ಇದು ಅಖಾಡ ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ಯದುಕುಮಾರ್ ಅವರು ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ, ನೀವು ಯಾವ ರೀತಿಯಲ್ಲಿ ಸತೀಶ್ ರೆಡ್ಡಿ ಅವರನ್ನು ಮತ್ತು ಭರತ್ ರೆಡ್ಡಿ ಅವರನ್ನ ಇನ್ಸ್ಟಿಗೇಟರ್ಸ್, ಅಬೇಟ್ಮೆಂಟ್ ಇದೆ ಇವ್ರದ್ದು, ಇಡೀ ಘಟನೆಯಲ್ಲಿ ಇವ್ರ ಪ್ರಚೋದನೆ ಇದೆ ಅಂತ ನೀವು ಕರೀತಾ ಇದ್ದೀರೋ, ರೆಡ್ಡಿ ಮನೆಯಲ್ಲಿ ದೊಣ್ಣೆಗಳು ಸಿಕ್ಕಾಗ ರೆಡ್ಡಿ ಕಡೆ ಅವರು ಖಾರದ ಪುಡಿ ಎರಚಿರೋದನ್ನು ಖುದ್ದು ರೆಡ್ಡಿಯವರೇ ಅಡ್ಮಿಟ್ ಮಾಡಿದಾಗ, ಹೌದು ಅವ್ರು ಬಂದಾಗ ರಕ್ಷಣೆಗೋಸ್ಕರ ಖಾರದ ಪುಡಿ ಇಟ್ಕೊಂಡಿರಬಹುದು, ನಾನು ಅದನ್ನು ಇಲ್ಲ ಅಂತ ಹೇಳಲ್ಲ ಅಂತ ಹೇಳಿದಾಗ ರೆಡ್ಡಿಯವ್ರ ಮೇಲೂ ಕೇಸ್ ಕೊಟ್ಟಿದ್ದಾರೆ. ಸೊ ರೆಡ್ಡಿಯವ್ರನ್ನ ಶ್ರೀರಾಮುಲು ಅವ್ರನ್ನ ಎಲ್ಲರ ಮೇಲೆ ಇಬ್ಬರ ಮೇಲೂ ಕೇಸಿದೆ. ಅವ್ರನ್ನ ನೀವು ವೇದಿಕೆ ಮೇಲೆ ನಿಲ್ಲಿಸ್ಕೊಂಡು ಬರೀ ಭರತ್ ರೆಡ್ಡಿನ ಮಾತ್ರ ಅರೆಸ್ಟ್ ಮಾಡಿಬಿಡಿ ಅಂತ ನೀವು ಹೆಂಗೆ ಕೇಳ್ತೀರಿ? ರೆಡ್ಡಿಯವ್ರ ವಶಕ್ಕೆ ಒಪ್ಸ್ಬೇಕಲ್ವಾ? ರೆಡ್ಡಿಯವ್ರ ತನಿಖೆ ಆಗಬೇಕಲ್ವಾ?
ಸರಿ, ಅದಕ್ಕೆ ನಾನು ಅದು ಹೇಳ್ತಾ ಇರೋದು
ದೊಣ್ಣೆ ರೆಡ್ಡಿಯವರ ಮನೆ ಕಾಂಪೌಂಡ್ ಒಳಗಡೆ ಸಿಕ್ಕಿರೋದು ನಿಜಾನ ಸುಳ್ಳ?
ಸರ್. ಮಾಧ್ಯಮದಲ್ಲಿ ನಾವು ಏನು ನೋಡಿದ್ದೀವಿ, ನೀವೇನು ನೋಡಿದ್ದೀವಿ ಅದಕ್ಕೆ ಒಂದು.
ಓಕೆ. ಹ್ಞೂ ಹ್ಞೂ
ಆದರೆ ಈ ಎಲ್ಲ ಪ್ರೋಸೆಸ್ಸು ಸರ್ ಹೇಳ್ದಂಗೆ, ಲೋಕೇಶ್ವರ್ ಸರ್ ಹೇಳ್ದಂಗೆ ಒಂದು ಕಂಪ್ಲೇಂಟ್ನಲ್ಲಿ ಅದು ಕ್ಲಿಯರ್ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಯಾರಿಗೆ ನಮ್ದು ಬ್ಯಾನರ್ ಹರಿದಿದ್ದಾರೆ ಇದಂತ ಅದಾಯ್ತು ಆಯ್ತಲ್ಲ ಸರ್.
ಆಗಿರೋದು ಹೇಳಿ, ಇವಾಗ ಆಗ್ತಾ ಇತ್ತು ಬೇರೆ ಬೇರೆ ಆಗಿರೋದೇ. ಹಾಂ ಓಕೆ.
ಆದ್ಮೇಲೆ ಅಲ್ಲಿ ಬಂದು ಗಲಾಟೆ ಮಾಡಿದ್ದಾರೆ ಸರ್. ಯಾರ ಮನೆ ಬಂದು ಗಲಾಟೆ ಮಾಡಿದ್ರು ಸರ್?
ಹ್ಞೂ
ಯಾರ ಮನೆ ಬಂದು ಫೈರಿಂಗ್ ಮಾಡಿದ್ರು ಸರ್ ಅದಲ್ಲಿ?
ಹ್ಞೂ
ಸೊ ಯಾರು ಅಲ್ಲಿ ಬಂದು ಮಾಡಿದಂತ ಅದು ಇನ್ಸ್ಟಿಗೇಟ್ ಅಲ್ವಾ ಸರ್ ಅದಲ್ಲಿ?
ಹ್ಞೂ
ಸೊ ಅದಕ್ಕೆ ನಾನು ಕ್ರಮ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇರೋದು ಸರ್. ನಾನು ಹೇಳ್ತಾರೆ ಈ ತರ
ಸರ್, ರೆಡ್ಡಿನ ಬಿಟ್ಬಿಡಿ, ಇನ್ನು 26 ಜನ ಅರೆಸ್ಟ್ ಮಾಡ್ಕೊಳ್ಳಿ ಅಂತ. ರೆಡ್ಡಿ ಬಿಟ್ಬಿಡಿ, ರಾಮುಲು ಬಿಟ್ಬಿಡಿ.
ಕಣ್ಣೋರ್ಸೋ ತಂತ್ರ ಸರ್ ಅದು.
ಹ್ಞೂ
ಇದೊಂಥರ ಕಣ್ಣೋರ್ಸೋ ತಂತ್ರ. ಯಾರನ್ನೋ ಒಬ್ರು ಅರೆಸ್ಟ್ ಮಾಡಿದ್ದೀವಿ, ಈ ಒಂದು ಕೇಸ್ ಮುಚ್ಚಾಕುವಂತ ಥರದ್ದು
ಹ್ಞೂ ನಿಮ್ಮ ವೇದಿಕೆ ಮೇಲೆ ಕೂರಿಸ್ಕೊಂಡು ನೋಡಪ್ಪ, ನಿಮ್ಮ ಮೇಲೂ ಆರೋಪ ಬಂದಿದೆಯಪ್ಪ, ವೇದಿಕೆಯನ್ನು ಕೆಳಗಡೆ ಹೇಳಿರಿ, ಪ್ರತಿಭಟನೆ ನಾವು ಮಾಡ್ತೀವಿ, ಯಾಕೆ ಹೇಳಿಲ್ಲ ನೀವು? BJP ಅವರು, ನಿಮ್ಮ ಛಲವಾದಿ, ನಿಮ್ಮ ವಿಜೇಂದ್ರ, ಇದನ್ನ ಯಾಕೆ ಮಾಡಲಿಲ್ಲ ನೀವು?
ಸರ್.
ಅಕ್ಕಪಕ್ಕ ನಿಲ್ಸ್ಕೊಂಡು ಕೂತಿದ್ದೀರಿ ಅವರಿಬ್ರು.
ಈಗ ನಾವು ತನಿಖೆ ಮಾಡಿ ಅಂತಾನೆ ತಾನೇ ಹೇಳಿದ್ದು ಸರ್. ಅಲ್ಲಿ ಬೇರೆ ಒಂದು ಸಿಟ್ಟಿಂಗ್ ಜಡ್ಜ್ಮೆಂಟ್
ಸ್ವಾಮಿ, ಈಗ ನೀವು ಅರೆಸ್ಟ್, ಈಗ ರೆಡ್ಡಿ ಅರೆಸ್ಟ್ ಆಗ್ಬೇಕು, ಅರೆಸ್ಟ್ ಆಗಬಾರ್ದು? Janardhan Reddy ಆ್ಯಂಡ್ ರಾಮುಲು
ಮಾಡ್ಬೇಕು ಸರ್. ಅದಲ್ಲಿ ಅವ್ರು ಅರೆಸ್ಟ್ ಮಾಡ್ಬೇಕಂತ ಹೇಳ್ತಾ ಇರೋಂಥದ್ದು.
ನೀವು ವೇದಿಕೆ ಮೇಲೆ ಶೆಲ್ಟರ್ ಕೊಡ್ತಾ ಇದ್ದೀರಾ ನೀವು ವೇದಿಕೆ ಕೆಳಗಡೆ ನೀವು.
ನಾವೇನು ಶೆಲ್ಟರ್ ಕೊಡ್ತಾ ಇಲ್ವಾ?
ಹಾಂ, ಮತ್ತೆ
ಸರ್ಕಾರನೇ ಇವ್ರಿಗೆ ಶೆಲ್ಟರ್ ಕೊಡ್ತಾ ಇದೆಯಲ್ಲ ಸರ್.
ಓಕೆ.
ಸರ್ಕಾರ ಶೆಲ್ಟರ್ ಕೊಡ್ತಾ ಇದೆಯಲ್ಲ ಸರ್. ಈ nara bharath reddy ನ ಅವತ್ತು ಒದ್ದಿ ಒಳಗಾಕಿದ್ರೆ ಇವತ್ತು rajeev gowda ಇಷ್ಟು ಬಾಲ ಬಿಸ್ತಾ ಇರ್ಲಿಲ್ಲ.
ಹ್ಞೂ ಓಕೆ.
ಇವತ್ತು ಸಿಟ್ಟಿಂಗ್ ಶಾಸಕ ಬಂದು ಸಿಟ್ಟಿಂಗ್ ಶಾಸಕನಿಗೆ ಧಮಕಿ ಕೊಡ್ತಾನೆ.
ಹ್ಞೂ
ಇಲ್ಲಿ ಡಿಫೀಟೆಡ್ ಕ್ಯಾಂಡಿಡೇಟ್ ಬಂದು ಒಬ್ಬ ಕಮಿಷನರ್, ಮುನ್ಸಿಪಲ್ ಕಮಿಷನರ್ಗೆ ಧಮಕಿ ಕೊಡ್ತಾರೆ.
ಹ್ಞೂ ಪೌರಾಯುಕ್ತೆಗೆ. ಹ್ಞೂ
ಇದ್ರೆಲ್ಲ ಗೊತ್ತಾಗುತ್ತಲ್ಲ ಸರ್. ಅದಲ್ಲಿ ಇವ್ರ ಸರ್ಕಾರದಲ್ಲಿ ಜನಪ್ರತಿನಿಧಿಗಳು
ಹ್ಞೂ ಹ್ಞೂ
7 ಗಂಟೆಗೆ ಬರುತ್ತೆ.
ಡಿಫೀಟೆಡ್ ವಿಕ್ಟೋರಿಯಸ್ ಯಾವ ರೀತಿಯಾದಂತ ಕಾನೂನನ್ನ ಪಾಲಿಸ್ತಾರೆ ಅಂತ. ಇವರೇ ಕಾನೂನು ಪಾಲಿಸದೇ ಇದ್ದಾಗ ಪಾಪ ಏನು ಗೊತ್ತಿಲ್ಲದೆ ಇರೋ ಹೋಮ್ ಮಿನಿಸ್ಟರ್ ಪಾಲಿಸ್ತಾರೆ.
ಹ್ಞೂ
ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ? ಡೆಪ್ಯೂಟಿ CM ಪಾಪ ಹೋಮ್ ಮಿನಿಸ್ಟರ್ ಮೀಟಿಂಗ್ ಅವರೇ ಹೈಜಾಕ್ ಮಾಡಿ ಬಳ್ಳಾರಿನಲ್ಲಿ ಪೊಲೀಸ್ ಆಫೀಸರ್ಗಳು ಮೀಟಿಂಗ್ ತಗೊಂತಾರೆ. ಉಂಟಾ ಸರ್ ಅದು?
ಹ್ಞೂ
ಉಂಟಾ ಸರ್? ಅದಲ್ಲಿ ಹೋಮ್ ಮಿನಿಸ್ಟರ್ ತಗೊಬೇಕಾಗಿರೋ ಮೀಟಿಂಗ್ ನ ಡೆಪ್ಯೂಟಿ CM ತಗೊಂತಾರಲ್ಲ, ಯಾವ ರೀತಿ ಸರ್? ಇದು ಯಾವ ಕಾನೂನು ಸರ್? ಇದು ಹೈಜಾಕ್ ಮಾಡಿದಂತದ್ದ? ಇದು ಒತ್ತುವರಿ ಭೂಮಿನ?
ಹ್ಞೂ
ಹೋಮ್ ಮಿನಿಸ್ಟರ್ ಒತ್ತುವರಿ ಭೂಮಿ ಆಗ್ಬಿಡ್ತಾ ಇವ್ರಿಗೆ.
ಓಕೆ.
ಇದು ನಾನು ಇದು ಮಾಡ್ತಾ ಇರೋದು. ಇದಕ್ಕೆ ಪರ್ಫೆಕ್ಟ್ ಆನ್ಸರ್ಸ್ಗಳು ಸರ್ಕಾರದಲ್ಲಿ ಇಲ್ಲದೆ ಹೋದಾಗ ಈ ತರದ ಕನ್ಫ್ಯೂಷನ್ ಸೃಷ್ಟಿ ಆಗುತ್ತೆ. ಯಾಕಂದ್ರೆ ಕನ್ಫ್ಯೂಷನ್ ಮಿನಿಸ್ಟರ್ಸ್, ಕನ್ಫ್ಯೂಷನ್ CM.
ಈಗ ನಿಮಗೆ Janardhan Reddy ಅವ್ರನ್ನ ರಾಮುಲು ಅವ್ರನ್ನ ಅರೆಸ್ಟ್ ಮಾಡಿದ್ರೆ ನಿಮ್ದೇನು ತಕರಾರಿಲ್ಲ ಈ ಕೇಸಲ್ಲಿ?
ಯಾರು ತಪ್ಪು ಮಾಡಿದಾರೋ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್.
ಓಕೆ.
ಕಾನೂನು ಮುಖಾಂತರ ಏನ್ ಕೊಡ್ತಿರೋದು ಆನ್ the media.
ದೊಣ್ಣೆ ಖಾರದ ಪುಡಿ,
ನಾವು ನೋಡಿದಂತ ದೃಶ್ಯ, ಪ್ರೈಮ್ ಆಫೀಸಿ ನೋಡಿದಂತ ದೃಶ್ಯ, ಕೇಳಿದಂತ ಮಾತುಗಳು nara Bharath Reddy
ದೊಣ್ಣೆ ಹಿಡ್ಕೊಂಡು patrolling ಮಾಡ್ತಾ ಇದ್ರೆ ಮನೆ ಸುತ್ತ ದೊಣ್ಣೆ ಹಿಡ್ಕೊಂಡು, ಓಕೆನಾ ನಿಮ್ಗೆ ಅದು?
ಸರ್, ಈಗ ತಾನೇ ಲೋಕೇಶ್ವರ್ ಸರ್ ಹೇಳಿದ್ರು, ಮುನ್ನುಗ್ಗಿ ಹೋಗ್ತಾ ಇದ್ರು. ಯಾರು ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರನ್ನ ಆ ಒಂದು ಇದನ್ನೇ ಮುನ್ನುಗ್ಗಿ ಹೋಗ್ತಾ ಇದ್ರು ಅಂದ್ರೆ ಯಾರು ಮಾಡ್ತಾ ಇದ್ರು ಸರ್?
ಓಕೆ.
ಕಾನೂನು ಪ್ರಕಾರ ಯಾರನ್ನ ಮೊದ್ಲು ಹಾಕ್ಬೇಕಾಗಿತ್ತು?
ಈಗ ಇಲ್ಲಿ ನಟರಾಜ್ ಗೌಡ್ರೆ ಕಾಂಪನ್ಸೇಟ್ ಮಾಡ್ತಾ ಇದ್ದೀರಾ ನೀವು. ನೋಡಪ್ಪ, ನಾನು ಭರತ್ ರೆಡ್ಡಿನ ಅರೆಸ್ಟ್ ಮಾಡಲ್ಲ, ನಾನು ರಾಮುಲು ನಿನ್ನೂ ಅರೆಸ್ಟ್ ಮಾಡಲ್ಲ ಕಣಪ್ಪ, janardhan reddy ನಿಮ್ಮನ್ನು ಅರೆಸ್ಟ್ ಮಾಡಲ್ಲ, ಒಂದಕ್ಕೊಂದಕ್ಕೆ ಸಮ ಸಮ, ನಾವು ಹಿಂಗೆ ಎಲ್ಲರೂ అందరికీ ಮಂಚಿವಾಡು ಅನಂತರಾಮುಡು ಹಂಗಿದ್ದು ಬಿಟ್ಟಿದ್ದೀರಾ ನೀವು ಅಂತ.
ಈಗ ನಿಮ್ಮ ಪ್ರಶ್ನೆಗೆ ಮುಂಚೆ ಲೋಕೇಶ್ವರ್ ಅವರು ಒಂದು ಮಾತು ಹೇಳಿದ್ರು, ಏನಂದರೆ ಒಂದು ಅಲ್ಲಿ ಬ್ಯಾನರ್ ಹಾಕಿದಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಮುಗ್ದೋಗಿ ಅಷ್ಟಕ್ಕಾದ್ರೂ ಹೋಗಿ ಮುಂದೆ ನಿಲ್ಲಿಸ್ಬಿಡ್ಬೋದಾಗಿತ್ತು ಅಂತ.
ಹ್ಞೂ ಹ್ಞೂ ಮಾಡ್ಬೋದಾಗಿತ್ತು. ಹ್ಞೂ
ಇವರು ಮತ್ತೆ ಬ್ಯಾನರ್ ಕಟ್ಟಕ್ಕೆ ಹೋದರೆ ಹೊರತು ಗಲಾಟೆ ಮಾಡೋಕ್ಕೆ ಹೋಗಲಿಲ್ಲ.
ಹ್ಞೂ
ಎರಡನೇ ಬಾರಿ ಬ್ಯಾನರ್ ಕಟ್ಟಕ್ಕೆ ಹೋದಾಗ
ಹ್ಞೂ ಹ್ಞೂ
ಚೇರ್ ಹಾಕೊಂಡು
ಆವಾಗ ಅವರು ಅಲ್ಲಿಂದ ಜನಗಳನ್ನ ದೊಣ್ಣೆ ಕಲ್ಲು ಕೊಟ್ಟು ಒಡೆಸಿದ್ದವ್ರಿಗೆ ಫಸ್ಟು ತಿಳುವಳಿಕೆ
ಹ್ಞೂ ಪೊಲೀಸರೇ ಎಸ್ಕಾಟ್ ಮಾಡಿದ್ರು, ಸಾವಿರಾರು ಜನ ರೌಡಿಗಳನ್ನ ಪೊಲೀಸರು ಎಸ್ಕಾಟ್ ಮಾಡಿ ಕರ್ಕೊಂಬಂದ್ರು ಅಂತ janardhan reddy ಸ್ಟೇಟ್ಮೆಂಟ್ ಅದು.
janardhan reddy ಜೈಲಿಂದ ಬಂದಂತಹ, ಈಗ ಅರೆಸ್ಟ್ ಆಗಿರೋರೊಳಗೆ ಇದ್ದಾರೆ.
ಹ್ಞೂ
janardhan reddy ಯಾರು ಜೈಲಿಂದ ಬಿಡುಗಡೆ ಆಗಿದ್ರು ಪುಡಿ ರೌಡಿಗಳು, ಅವ್ರನ್ನ ಕರೆಸಿ ಅವ್ರಿಗೆ ದೊಣ್ಣೆ ಕಲ್ಲನ್ನು ಕೊಟ್ಟು, ಯಾರೋ ಮಹಿಳೆಯರು ಕರೆಸಿ ಖಾರದ ಪುಡಿ ಕೊಟ್ಟು ಅಟ್ಯಾಕ್ ಮಾಡಿಸಿದ್ದಾರೆ.
ಹ್ಞೂ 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 ಹ್ಞೂ
ಇದೇನು ಅದೇನು ಡಿಫೆನ್ಸು ಅಲ್ಲ, ಎಂಥದ್ದು ಅಲ್ಲ.
ಹ್ಞೂ
ಅವ್ರ ಮನೆಯ ಗೇಟಿಂದ ಸುಮಾರು 300-500 ಮೀಟರ್ ದೂರದಲ್ಲಿ ಹೋಗಿ ಹೊಡೆದಿರ್ತಕ್ಕಂಥದ್ದು ಇದು.
ಹ್ಞೂ ಹ್ಞೂ
ಬ್ಯಾನರ್ ಕಟ್ಟಕ್ಕೆ ಮತ್ತೆ ಬ್ಯಾನರ್ ಕಟ್ಟಕ್ಕೆ ಬಂದಿದ್ದೀರಾ ನೀವು ಅಂತ.
ಹ್ಞೂ
ಯಾವಾಗ ಲೋಕೇಶ್ ಅನ್ನೋ ಒಬ್ಬ ಕಾರ್ಯಕರ್ತನಿಗೆ janardhan reddy ನೇರವಾಗಿ ಅವರೇ ದೂರವಾಣಿಯಲ್ಲಿ ಮಾತಾಡಿ ಪ್ರಾಣ ಬೆದರಿಕೆ, ಯಾಕಂದ್ರೆ ಇಲ್ಲಿಂದ ಖಾಲಿ ಮಾಡಿದ್ರೆ ಸಾಕು, ಇಲ್ಲ ನಿನ್ನ ಕೈ ಕಾಲು ಮುರಿದು ತಲೆ ತೆಗಿತೀನಿ ಅಂತಂದಾಗ ಆಗ ಅದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿದ್ದೆ ಹೊರತು ಅವಾಗ ಜನ ಹೆಂಗೆ ನೀನು ತೆಗಿತಾನೆ, ಹೆಂಗೆ ಕಾಲು ಕೈ ತೆಗಿತಾನೆ, ನಾವು ಬರ್ತೀವಿ ಜನ
ಹ್ಞೂ ಹ್ಞೂ ಅಲ್ಲ, ಇಂಥ ಅಪಾಯಕಾರಿ ಶಕ್ತಿನ ನೀವು ಯಾಕೆ ಇನ್ನೂ ಬೀದಿಲಿ ಬೀದಿಲಿ ಓಡಾಡಕ್ಕೆ ಬಿಟ್ಟಿದ್ದೀರಿ ನೀವು?
ಇಲ್ಲ ಕೇಳಿ ಕೇಳಿ ಈಗ ಕೇಳಿ, ಅವರು Janardhan Reddy Republic of Ballari ಇತ್ತಲ್ಲ ಮುಂಚೆ, ಅದನ್ನು ಮತ್ತೆ ಸ್ಥಾಪನೆ ಮಾಡೋಕ್ಕೆ ಈ ಥರ ಸಂಚುಕೋರರಾಗಿದ್ದಾರೆ.
ಇಷ್ಟೊಂದು ಅಪಾಯಕಾರಿ ಶಕ್ತಿನ. ಹ್ಞೂ ಹ್ಞೂ
ಅವತ್ತು ವಾಲ್ಮೀಕಿ ಜಯಂತಿ ಇದೆ, ಅದನ್ನು ತಡಿ, ಈ ಥರ ಗಲಾಟೆ ಆಗಬಾರ್ದು ಅನ್ನೋದು ಭರತ್ ರೆಡ್ಡಿ ಮೈಂಡಲ್ಲಿ ಇತ್ತೇ ಹೊರತು ಅವ್ರು ಯಾರಿಗೋ ಹಲ್ಲೆ ಮಾಡಲಿಕ್ಕೆ ದೊಣ್ಣೆ ಹಿಡ್ಕೊಂಡು, ಕೋಲು ಹಿಡ್ಕೊಂಡು, ಕಲ್ಲು ಹಿಡ್ಕೊಂಡು, ಕಾಲು ಹಿಡ್ಕೊಂಡು ಮುಂದೆ ನುಗ್ಗಿದವರು ಅಂತ ಅಲ್ಲ. ಅವರಲ್ಲಿ ಇದ್ದರು ಅದನ್ನು ತಿಳಿಗೊಳಿಸಬೇಕು, ನಾಳೆ ಕಾರ್ಯಕ್ರಮ ಇದೆ, ವಾಲ್ಮೀಕಿ ಪತ್ತಳಿ ಅನಾವರಣ ಮಾಡಬೇಕು, ಅದಕ್ಕೆ ಈ ಥರ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಅವ್ರ ಮೈಂಡಲ್ಲಿ ಇತ್ತೇ ಹೊರತು ಗಲಾಟೆ ಮಾಡಿ, ಬಟ್ ಗಲಾಟೆ ಮಾಡಿ ಇದನ್ನು ತಡಿಬೇಕು ಅಂತ ಯಾರಿಗೂ ಉದ್ದೇಶ ಇತ್ತು? janardhan reddy ಶ್ರೀರಾಮುಲು ಅವ್ರಿಗಿತ್ತು. ಅದ್ರೊಳಗೆ ಅವ್ರು ಸಕ್ಸಸ್ಫುಲ್ ಆಗಿದ್ದಾರೆ.
ಅಲ್ಲ, ಇಷ್ಟೆಲ್ಲ ನೀವೀಗ ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕ್ತಾ ಇದ್ದೀರಿ ಗೌಡ್ರೆ, ರೆಡ್ಡಿ ಅವ್ರ ಮೇಲೆ, ರಾಮುಲು ಮೇಲೆ ಇಷ್ಟು ಚಾರ್ಜ್ ಶೀಟ್ ಹಾಕ್ತಾ ಇದ್ದೀರಿ. ಯಾಕೆ ನಿಮ್ಮ ಐಒ, ಸರ್ಕಾರದ ಐಒ ಅಥವಾ ಪೊಲೀಸ್ ಇಲಾಖೆ ಐಒ ಯಾಕೆ ಅವ್ರನ್ನಿಬ್ಬರು ಅರೆಸ್ಟ್ ಮಾಡಿಲ್ಲ?
ಈಗ ನೋಡಿ, ನಾವು ಈಗ
ಚಾರ್ಜ್ ಶೀಟ್ ಫುಲ್ಲು ಇನ್ಸ್ಟಿಗೇಟ್ ಮಾಡಿದ್ರು, ದೊಣ್ಣೆ ಕೊಟ್ಟಿದ್ರು, ಖಾರದ ಪುಡಿ ಕೊಟ್ಟಿದ್ರು, 300 ಮೀಟ್ರಲ್ಲಿ ಆಯಿತು ಎಲ್ಲ ನೀವು ಹೇಳ್ತಾ ಇದ್ದೀರಲ್ಲ, ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ ಅವರಿಬ್ಬರನ್ನು?
ಇವತ್ತೇನು ಗೊತ್ತಾ, ಯಾರ್ಯಾರು ದೊಣ್ಣೆಗಳನ್ನ ಹಿಡ್ಕೊಂಡಿದ್ರು, ಯಾರ್ಯಾರು ಕಲ್ಲು
ಅವ್ರು ಹೇಳ್ತಾರಲ್ಲ ಸರ್, ಸರ್ಕಾರಕ್ಕೆ ಅನ್ಸಿದ್ರೆ
ಹಾಂ ಹಾಂ
ಹಿಡ್ಕೊಂಡಿದ್ರು, ಯಾರು ಖಾರದ ಪುಡಿ ಹಿಡ್ಕೊಂಡಿದ್ರು, ಯಾರು ಹಲ್ಲೆ ಮಾಡಿದ್ರು, ಅವರೆಲ್ಲ ಅರೆಸ್ಟ್ ಮಾಡಿದ್ದಾರೆ.
ಓಕೆ.
ಈಗ ಬಂದಿರತಕ್ಕಂಥದ್ದು ಏನಂದ್ರೆ janardhan reddy ಅಗತ್ಯ,
ಹ್ಞೂ ಆಜ್ಞೆ ಪಾಲಿಸಿದವ್ರು ಅರೆಸ್ಟ್ ಆಗಿದ್ದಾರೆ, ಆಜ್ಞೆ ಕೊಟ್ಟವ್ರು ಅರೆಸ್ಟ್ ಆಗಲ್ಲ ಅಂತ.
ಈಗ ಅದಕ್ಕೊಂದು ಪೂರಕ ಸಾಕ್ಷಿಗಳು ತಗೊಂಡು FIR ಇದೆ ಅವ್ರದ್ದು, FIR ಇದ್ದಾರೆ ಅವರು, janardhan reddy ಇದ್ದಾರೆ, ಶ್ರೀರಾಮುಲು ಇದ್ದಾರೆ, ಇವನ್ ಭರತ್ ರೆಡ್ಡಿನೂ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪೂರಕ ಸಾಕ್ಷಿಗಳ ಮುಖಾಂತರ ಅಗತ್ಯ ಬಿದ್ದರೆ ತನಿಖಾಧಿಕಾರಿಗಳಿಗೆ ಇಲ್ಲ, ಕೇವಲ ಇಷ್ಟು ಜನ ಮಾತ್ರನೇ ಅಲ್ಲ, ಇದಕ್ಕೆ ಸಂಚುಕೋರರು janardhan reddy, ಇಲ್ಲ ಇದಕ್ಕೆ ಪ್ರಚೋದನಕಾರಿ ಭರತ್ ರೆಡ್ಡಿ ಅಂತ ಅವ್ರಿಗೆ ಅನ್ಸಿದ್ರೆ ಖಂಡಿತವಾಗಿ ಅವ್ರು ಅರೆಸ್ಟ್ ಮಾಡ್ತಾರೆ, ಅವ್ರಿಗೆ ಯಾವ ಮುಲಾಜಿಲ್ಲ, ಇದು ಸ್ಪಷ್ಟ.
ಹ್ಞೂ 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 ಅಲ್ಲ, ಎಷ್ಟು ತಿಂಗಳು ಆದಮೇಲೆ ಅನ್ಸ್ಬೇಕಿದು ಈ ಥರ ಒಪಿನಿಯನ್ ಬರೋಕ್ಕೆ?
ಆಮೇಲೆ ಈಗ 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 ಒಪಿನಿಯನ್ ಬರೋಂಥ ವಿಷಯ ಅಲ್ಲ ರಮಾಕಾಂತ್ ಅವ್ರೆ, ಇದೇನು ಗೊತ್ತು ನೋಡಿ, ಯಾರು ಬಂದೂಕಿನಿಂದ ಆರಿತ್ತೋ ಅವ್ರನ್ನ ಇಮಿಡಿಯೇಟ್ ಅರೆಸ್ಟ್ ಮಾಡಿದ್ದಾರೆ.
ಎಷ್ಟು ತಿಂಗಳು ನಡಿಬೇಕು ಇದಕ್ಕೆ? ಈ ಯುಗಾದಿವರೆಗೂ ಇದು ಯುಗಾದಿವರೆಗೂ ಟೈಮ್ ತಗೋತಾರ ಇವರು? ಹ್ಞೂ ಹ್ಞೂ
ಯಾರು ಅಲ್ಲಿ ಕಲ್ಲು ದೊಣ್ಣೆ ಹಿಡ್ಕೊಂಡು ಹೊಡೆದ್ರು ಅದನ್ನು ನೇರವಾಗಿ ಅರೆಸ್ಟ್ ಮಾಡಿ ಇಮಿಡಿಯೇಟ್ ಅರೆಸ್ಟ್ ಮಾಡಿದ್ದಾರೆ. ಪ್ರಮುಖವಾಗಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಇವರು ಕೂಡ ಅದಕ್ಕೆ ಕಾರಣಕರ್ತರು, ಅದಕ್ಕೆ ಪ್ರಚೋದನಕಾರಿ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರನ್ನ FIR ಅಲ್ಲಿ ಸೇರಿಸಿದ್ದಾರೆ. ಅಗತ್ಯ ಬಿದ್ದರೆ ತನಿಖೆ ಮಾಡ್ತಾರೆ. ಆಮೇಲೆ ಭರತ್ ರೆಡ್ಡಿ ತಲೆ ಮರೆಸ್ಕೊಂಡಿಲ್ಲ, ಅವ್ರು ಆಲ್ರೆಡಿ ಪೊಲೀಸ್ಗೆ ಒಂದ್ಸಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಅಗತ್ಯ ಬಿದ್ದರೆ ದಿನಾ ಹೋಗ್ತಾರೆ. ಅರೆಸ್ಟ್ ಮಾಡೋ ಅಗತ್ಯ ಬಿದ್ದರೆ ಬೇಕಾದ್ರೆ ಅರೆಸ್ಟ್ ಮಾಡಲಿ ಪೊಲೀಸ್ನವರು. ಅದ್ರೊಳಗೇನು ನಾವೇನು ಅವ್ರು ಸಂದೇಶ ಕೊಡ್ತಾ ಇಲ್ಲ.
ಮಾಡಲ್ಲ ಅಂತ ಧೈರ್ಯದಲ್ಲಿ ಹೋಗ್ತಾರೆ.
Rajeev gowda
ಬೈರತಿ ಬಸವರಾಜ್ ಹಿಂಗೆಲ್ಲ ಮಾಡಲಿಲ್ವಲ್ಲ ನೀವು ಗೌಡ್ರೆ?
ಈಗ
ನಿಮ್ಮದೇ ಪೊಲೀಸ್ ಇಲಾಖೆ ಬೈರತಿ ಬಸವರಾಜ್ ಹಿಂಗೆ ಟ್ರೀಟ್ ಮಾಡ್ತಾ ಬೀದಿ ಬೀದಿ ಅಲಸ್ಬಿಟ್ರಿ ಬೈರತಿ ಬಸವರಾಜ್ಗೆ.
ನೋಡಿ ನೋಡಿ ಈಗ ನೋಡಿ ಅವ್ರಿಗೆ ಎದುರ್ಕೊಂಡು ಈಗ ಅವರು
ಬೇರೆ ಪಕ್ಷದವರು ಅಂತನಾ? ಪಕ್ಷ ಬೇರೆ ಆಗ್ಬಿಟ್ರೆ. ಜಗ್ಗ ಸ್ವಾಮಿ, ಜಗ್ಗ ಆರೋಪಿ ಇಲ್ಲಿ, ಬಿಕ್ಲು ಮರ್ಡರ್ ಕೇಸ್ ಜಗ್ಗ ಆರೋಪಿ ಅಲ್ವಾ? ಜಗ್ಗನ ಜೊತೆ ಫೋಟೋ ಆಯಿತು, ಇವನು ಜಗ್ಗ ಏನೋ ಪ್ಲಾನ್ ಮಾಡಿಬಿಟ್ಟಿದ್ದಾರೆ ಅಂತ.
ಭೈರತಿ ಬಸವರಾಜ್ ಅವರು ನಿಜವಾಗ್ಲೂ ಏನು ತಪ್ಪು ಮಾಡಿಲ್ಲ ಅಂದರೆ ತನಿಖೆಗೆ ಸಹಕಾರ ಕೊಡ್ಬೋದು.
ಸ್ಟಾರ್ಟಿಂಗ್ ಕೊಟ್ಟಿದ್ದಾರಲ್ಲ ವಿಚಾರಣೆ ಎಲ್ಲ, ಅರೆಸ್ಟೇ ಮಾಡಬೇಕು ಅಂತ ನೀವು ನುಗ್ಗಿಬಿಟ್ರಿ ಅವ್ರಿಗೆ.
ಈಗ ನೋಡಿ, ತನಿಖಾಧಿಕಾರಿಗೆ ಹೋಗಿರ್ತಾರೆ, ನೀವು ನಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬಿಡ್ತಾರೆ, ತನಿಖೆ ಮಾಡಕ್ಕೆ ಕರ್ಕೊಂಡು ಹೋಗ್ತಾರೆ, ಸಾಕ್ಷಿಗಳು ಕೇಳ್ತಾರೆ, ಏನೋ ಮಾಹಿತಿ ಪೂರಕ ಮಾಹಿತಿ ಇರ್ತದೆ, ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಅದು ಪಲಾಯನ ಮಾಡಿಬಿಟ್ರೆ, ತಪ್ಪು ತಲೆ ಮರ್ಸ್ಕೊಂಡು ನೋಡ್ಬಿಟ್ರೆ ನಮ್ಮ rajeev gowda ಅಂತಾರ, ಅದಕ್ಕೆ ಯಾರು ಹೊಣೆಗಾರರು?
ಹ್ಞೂ ಓಕೆ.
ಈಗ rajeev gowda, ಈಗ ಇವ್ರು ಹೇಳಿದ್ರು rajeev gowda ರಕ್ಷಣೆ ಮಾಡ್ತಾ ಇದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ.
ಹ್ಞೂ
ನೋಡ್ರಿ, FIR ಆಗಿದೆ, ನಾವು ಅದಕ್ಕೆ ಸಮಜಾಯಿಷಿ ಕೊಡ್ತಾ ಇಲ್ಲ.
ಹ್ಞೂ ಈಗ BJP ಅವರು rajeev gowda ಇಂಥ ಕಡೆ ಇದ್ದಾನೆ ಅಂದರೆ ನೀವು ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತೀರಾ ನಿಮ್ಮ ಕಡೆಯವರು?
ನಾವಾಗ ಅರೆಸ್ಟ್ ಮಾಡಿ ಪೊಲೀಸರಿಗೆ ಮಾಹಿತಿ ಕೊಡ್ಲಿ, ಯಾರು ಹೇಳಿ, ಯಾರು ಜನಸಾಮಾನ್ಯರು ಹೇಳಿ.
ಪೊಲೀಸ್ BJP ಅವ್ರು ಹೇಳಿದ್ರೆ. ಹಾಂ ಹ್ಞೂ
ಈಗ ಒಬ್ಬ ಆರೋಪಿ ತಲೆ ಮರೆಸ್ಕೊಂಡಿದ್ದಾನೆ ಬಂಧನ ಭೀತಿಲಿ ಅಂತ ಹೇಳಿದಾಗ ನ್ಯಾಚುರಲಿ ಅವ್ರಿಗೆ ಮಾಹಿತಿ ಸಿಕ್ಕಿದ್ರೆ ತಂಡ ಮಾಡಿ ಯಾಕೆ ಅವ್ರ ಖರ್ಚು ಮಾಡ್ಕೊಂಡು ಸುತ್ತಾಡ್ಬೇಕು ರಾತ್ರಿ ಆಗಲು ಪೊಲೀಸ್ನವರು?
ಹ್ಞೂ ಓಕೆ.
ಮಾಹಿತಿ ಸಿಕ್ಕಿದ್ರೆ ಹೋಗಿ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಏನಿದೆ, ಸೊ BJPಯವರು ರಾಜಕೀಯಕರಣಕ್ಕೋಸ್ಕರ ಇವಾಗ ಏನೋ ಅಲ್ಲಿ ತಾವೇ ವಿಕ್ಟಿಮ್ ಅಂತ, ತಾವು ವಿಕ್ಟಿಮ್ ಅಲ್ಲ, ನೀವೇ ಆರೋಪಿಗಳು, ನೀವೇ ಹಲ್ಲೆಕೋರರು, ನೀವೇ ದಂಗೆಕೋರರು, ನೀವೇ ದಂಗೆಕೋರರು, ನೀವೇ ಸಂಚುಕೋರರು.
ಅಕ್ಯೂಸ್ಡು. ಹ್ಞೂ
ಅದ್ ಬಿಟ್ಬಿಟ್ಟು ಹೌದು ನಮ್ಮ ಕಾರ್ಯಕರ್ತ ಸತ್ತಿದ್ದಾನೆ, ನಮ್ಮ ಕಾರ್ಯಕರ್ತ ಸತ್ತಿದ್ದಾನೆ, ಆ ಇದ್ರೊಳಗೆ ಅಹಿತಕರ ಘಟನೆ ಆಗಿದೆ, ಆಕ್ಸಿಡೆಂಟ್ ನಮ್ಮ ಕಾರ್ಯಕರ್ತ ಸತ್ತಿದ್ದಾನೆ, ಅದಕ್ಕೆ ಯಾರು ಕಾರಣರೋ ಅವ್ರ ಶಿಕ್ಷೆ ಆಗಿ ಆಗ್ತದೆ. ಎಲ್ಲಾ ಸಂಪೂರ್ಣ ದಂಗೆಗೆ, ಎಲ್ಲ ಸಂಪೂರ್ಣ ಸಂಚುಕೋರರು ಇದ್ದಾರಲ್ಲ ನೀವು, ನಿಮ್ಗೂ ಕೂಡ ಕ್ರಮ ಆಗಬೇಕು. ನಾವು ಅದನ್ನ ಹೇಳ್ತಾ ಇರೋದು, ಅರೆಸ್ಟ್ ಮಾಡಿ ಅಂತಾನೆ ನಾವು ಹೇಳ್ತಾರೆ. ಜನರನ್ನ ಅರೆಸ್ಟ್ ಮಾಡಿ ಗಡೀಪಾರ್ ಮಾಡಿದ್ರೆ 10 ವರ್ಷ ನಿಮ್ಮದೇ ಐತ್ರಿ ಬಳ್ಳಾರಿ, ಆ ರಿಪಬ್ಲಿಕ್ ಬಳ್ಳಾರಿ ಮಾಡ್ಕೊಳ್ಳಿ. ಯಾಕಂದ್ರೆ ಇವ್ರಿಗೆ BJP ಕಾರ್ಯಕರ್ತರಿಲ್ಲ ಅಲ್ಲಿ, ಇವ್ರ ಹಿಂದೆ ಅಲ್ಲಿ ಜನಸಾಮಾನ್ಯರು ಯಾರು ಅವ್ರ ಹತ್ರ ಹೋಗ್ತಾ ಇಲ್ಲ. ಯಾಕಂದ್ರೆ ಇವ್ರ ಗುಣಗಳು ಗೊತ್ತು, janardhan reddy ಯ ಗುಣ ಗೊತ್ತು, ಹಾಗಾಗಿ ಅವ್ರನ್ನ ದೂರ ಇದ್ದಾರೆ. ಆದ್ರೂ ಕೂಡ ಇವ್ರು ಮತ್ತೆ ಅಲ್ಲಿಗೆ ಏನು ಸುಪ್ರೀಂ ಕೋರ್ಟ್ ಅವಕಾಶ ಕೊಟ್ಟಿದೆ, ಮತ್ತೆ ಅಲ್ಲಿ ಹೋಗಿಕ್ಕಾಗಿದೆ, ಅವಕಾಶ ಆಗಿದೆ, ಅಲ್ಲಿ ಹೋಗಿ ಈ ತರ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಶಾಂತಿ ಸುವ್ಯವಸ್ಥೆ ಭಂಗ ತರ್ತಾ ಇರೋದು. ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಖಂಡಿತವಾಗಿ ಇದು ಕ್ರಮ ತಗೊಳ್ಳೇಬೇಕು. ನಾವು ಅದೇ ಆಗ್ರಹ ಮಾಡೋದು.
ಲೋಕೇಶ್.